ಊರು ಸುತ್ತಿ ಏನೇಳು ಕಂಡ ಮೇಲೂ ನಮ್ಮೂರೇ ನಮಗೆ ಮೇಲು. ಕೈಲಾಸ ಕಂಡ ನಮಗೆ ಕೈಲಾಸ ಯಾಕೆ ಬೇಕು? ದಾಸರ ಕಂಡ ನಮಗೆ ವೈಕುಂಠ ಯಾಕೆ ಬೇಕು? ಮುಂದಿನ ನನ್ನ ಕರ್ಮ ಬರೀತಾನಂತೆ ಬ್ರಹ್ಮ. ಇಲ್ಲಿಯೇ ಇಲ್ಲಿಯೇ ಎಂದಿಗೂ ನಾವಿಲ್ಲಿಯೇ. ಹುಟ್ಟಿದರೆ ನನ್ನ ನಾಡಲ್ಲಿ ಹುಟ್ಟಬೇಕು, ಮೆಟ್ಟಿದರೆ.
ಅಂಜುಮನ್ ಸಂಸ್ಥೆಯಲ್ಲಿ ಕರ್ನಾಟಕ ರಾಜ್ಯೋತ್ಸವ ಆಚರಣೆ. ಇಂಡಿಪೆಂಡೆಂಟ್ sangram ನ್ಯೂಸ್ಗೆ ಸ್ವಾಗತ. ಧಾರವಾಡದ ಸುಪ್ರಸಿದ್ಧ ಅಂಜುಮನ್ ಸಂಸ್ಥೆಯಲ್ಲಿ ಎಪ್ಪತ್ತನೇ ಕರ್ನಾಟಕ ರಾಜ್ಯೋತ್ಸವ ಅದ್ದೂರಿಯಾಗಿ ಆಚರಿಸಲಾಯಿತು. ಅಂಜುಮನ್ ಆವರಣದಲ್ಲಿ ಧ್ವಜಾರೋಹಣ ಮಾಡಿ ಭುವನೇಶ್ವರಿ ಭಾವಚಿತ್ರಕ್ಕೆ ಪುಷ್ಪಾರ್ಚನೆ ಮಾಡಲಾಯಿತು. ಕಾರ್ಯಕ್ರಮಕ್ಕೆ ಮುಖ್ಯ ಅತಿಥಿಗಳಾಗಿ ಆಗಮಿಸಿದ್ದ ಹಿರಿಯ ಸಾಹಿತಿಗಳು ಹಾಗೂ ಹಿರೇಮಲ್ಲೂರ್ ಈಶ್ವರನ ಪದವಿ ಪೂರ್ವ ಮಹಾವಿದ್ಯಾಲಯದ ಪ್ರಾಂಶುಪಾಲರಾದ ಶಶಿಧರ್ ತೋಡ್ಕರ್ ಅವರು ಕನ್ನಡದ ಬಗ್ಗೆ ಉಪನ್ಯಾಸವನ್ನ ನೀಡಿದರು. ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿದ್ದ ಅಂಜುಮನ್ ಸಂಸ್ಥೆ ಅಧ್ಯಕ್ಷರಾದ ಇಸ್ಮಾಯಿಲ್ ತಮಟಗಾರ್ ಅವರು ಮಾತನಾಡಿ, ಪ್ರತಿಯೊಂದು ಕಾರ್ಯಕ್ರಮದಲ್ಲಿ ಕನ್ನಡ ಹಾಡುಗಳನ್ನ ಬಳಸುವ ಹಾಗೆ ಸರ್ಕಾರ ಆದೇಶ ಹೊರಡಿಸಬೇಕು ಎಂದು ಹೇಳಿದರು. ಈ ಸಂದರ್ಭದಲ್ಲಿ ಬಿಎ ಜಾಗೀರ್ದಾರ್, ಎಸ್ಕೆ ಸರ್ಗೀರೋ, ರಫೀಕ್ ಶಿರಹಟ್ಟಿ ಸೇರಿದಂತೆ ಅಂಜುಮನ್ ಸಂಸ್ಥೆಯ ಪದಾಧಿಕಾರಿಗಳು, ಇನ್ನಿತರರು ಹಾಗೂ ಶಿಕ್ಷಕರು ಉಪಸ್ಥಿತರಿದ್ದರು.
ಜೈ ಕರ್ನಾಟಕ ಅಧ್ಯಕ್ಷರೇ, ಎಪ್ಪತ್ತನೇ ಕರ್ನಾಟಕ ರಾಜ್ಯೋತ್ಸವದ ಧ್ವಜಾರೋಹಣವನ್ನು ತಾವು ನೆರವೇರಿಸಿಕೊಡಬೇಕೆಂದು ತಮ್ಮಲ್ಲಿ ಕೇಳಿಕೊಳ್ಳುತ್ತೇನೆ ಸರ್.
ಕರ್ನಾಟಕದ ನಕ್ಷೆಯನ್ನು ನಾವೇನು ನೋಡ್ತಾ ಇದ್ದೇವೆ, ಈ ನಕ್ಷೆ ಎಪ್ಪತ್ತು ವರ್ಷಗಳ ಹಿಂದೆ ಹೀಗಿರಲಿಲ್ಲ. ಇದು ಸುಮಾರು ಇಪ್ಪತ್ತೆರಡು ಭಾಗಗಳಲ್ಲಿ ಹಂಚಿ ಹೋಗಿತ್ತು. ಇವತ್ತು ಯಾವ ಕರ್ನಾಟಕವನ್ನು ನಾವು ನೋಡ್ತಾ ಇದ್ದೇವೆ, ಈ ಕರ್ನಾಟಕ ಇಪ್ಪತ್ತೆರಡು ಭಾಗಗಳಲ್ಲಿ ಹಂಚಿ ಹೋಗಿತ್ತು. ಕನ್ನಡಿಗರು ರಾಜಕೀಯವಾಗಿ, ಸಾಂಸ್ಕೃತಿಕವಾಗಿ ಒಂದಾಗಬೇಕು ಅನ್ನುವಂಥ ಬಹುದೊಡ್ಡ ಅಪೇಕ್ಷೆಯನ್ನು ಇಟ್ಕೊಂಡಿದ್ದರೂ ಕೂಡ ನಮಗೆ ಅದು ನವೆಂಬರ್ ಒಂದು ಹತ್ತೊಂಬತ್ತು ನೂರ ಐವತ್ತಾರರವರೆಗೂ ಸಾಧ್ಯವಾಗಿರಲಿಲ್ಲ. ಇವತ್ತು ಈ ದೇಶದಲ್ಲಿ ಎಲ್ಲರೂ, ಈ ದೇಶದ ಬೇರೆ ಎಲ್ಲ ಪ್ರಾಂತ್ಯಗಳ ಜನ ಮತ್ತು ನಾಯಕರು ಸ್ವಾತಂತ್ರ್ಯ ಹೋರಾಟಕ್ಕೆ ಮಾತ್ರ ಹೋರಾಟ ಮಾಡಿದರು. ಆದರೆ ನಾವು ಕನ್ನಡಿಗರು, ನಾವು ಸ್ವಾತಂತ್ರ್ಯ ಹೋರಾಟದ ಜೊತೆ ಜೊತೆಗೆ ಕರ್ನಾಟಕ ಏಕೀಕರಣದ ಹೋರಾಟಕ್ಕೂ ಕೂಡ ನಾವು ಹೋರಾಟ ಮಾಡಬೇಕಾಯಿತು. ಅಂಥ ಒಂದು ಅನಿವಾರ್ಯತೆ ಕನ್ನಡಿಗರ ಎದುರಿತ್ತು. ಸ್ವಲ್ಪ ಸಾವಿರದ ಆರುನೂರು ವರ್ಷಗಳ ಹಿಂದೆ ನಾವು ಹೋಗುವುದಾದರೆ ಕರ್ನಾಟಕದ ಪರಿಸ್ಥಿತಿ ಹೇಗಿತ್ತು ಅಂದರೆ, ಸುಮಾರು ನಾಲ್ಕು ಐದನೇ ಶತಮಾನ, ನಿಮಗೆಲ್ಲರಿಗೂ ಗೊತ್ತಿರುವ ಹಾಗೆ ನಾಲ್ಕು ಐದನೇ ಶತಮಾನದಲ್ಲಿ ಚಾಲುಕ್ಯರು ಕರ್ನಾಟಕ ರಾಜ್ಯವನ್ನು ಆಳ್ತಾ ಇದ್ರು. ಆ ಚಾಲುಕ್ಯರಲ್ಲಿ ಬಹಳ ಪ್ರಸಿದ್ಧನಾದಂತಹ ದೊರೆ ಇಮ್ಮಡಿ ಪುಲಕೇಶಿ. ಆ ಇಮ್ಮಡಿ ಪುಲಕೇಶಿ ಕರ್ನಾಟಕದ ನಕ್ಷೆಯನ್ನು ಎಷ್ಟು ದೊಡ್ಡ ಪ್ರಮಾಣದಲ್ಲಿ ವಿಸ್ತರಿಸಿದ್ದ ಅಂದರೆ, ಅವನ ಕಾಲಕ್ಕೆ ಕರ್ನಾಟಕ ನರ್ಮದಾ ನದಿಯಿಂದ ಅದು ಸಮಸ್ತ ಏನು ದಕ್ಷಿಣ ಭಾರತ ಅಂತ ನಾವೇನು ಕರಿತಾ ಇದ್ದೀವಿ, ಆ ದಕ್ಷಿಣ ಭಾರತದವರೆಗೂ, ಕಾವೇರಿ ಅಷ್ಟೇ ಅಲ್ಲ, ಕಾವೇರಿಯನ್ನು ದಾಟಿ ರಾಮೇಶ್ವರದವರೆಗೂ ಕರ್ನಾಟಕದ ಒಂದು ಭೌಗೋಳಿಕ ವಿಸ್ತಾರ ಇತ್ತು. ನಮ್ಮ ಅನೇಕ ಶಾಸನಗಳು ಹೇಳ್ತವೆ, ಇಮ್ಮಡಿ ಪುಲಕೇಶಿಯ ಕುದುರೆಗಳು ಗಂಗಾ ನದಿಯ ನೀರನ್ನು ಕುಡಿತಾ ಇದ್ವು ಅಂತ. ವಿಶೇಷವಾಗಿ ತಮಗೆಲ್ಲರಿಗೂ ಗೊತ್ತಿರುವಂಥ ಒಂದು ಸಂಗತಿ, ಹರ್ಷ, ಕನೋಜದ ಹರ್ಷ. ಇವತ್ತೇನು ಕನೋಜಿದೆ ಉತ್ತರ ಪ್ರದೇಶದಲ್ಲಿ, ಆ ಕನೋಜದ ಹರ್ಷ ಬಾದಾಮಿಯ ಮೇಲೆ ದಂಡೆತ್ತಿ ಬಂದಾಗ ಆ ಪುಲಕೇಶಿ ಆತನನ್ನು ನರ್ಮದಾ ನದಿಯವರೆಗೂ ಅಟ್ಟಿಸಿಕೊಂಡು ಹೋಗಿ ಅಲ್ಲಿ ಆತನನ್ನು ಸೋಲಿಸಿದ ಅಂತ ನಮ್ಮ ಅನೇಕ ಶಾಸನಗಳು ಹೇಳ್ತವೆ. ಇಷ್ಟು ವಿಸ್ತಾರವಾದ ಭೂಪ್ರದೇಶವನ್ನು ಆಳ್ತಾ ಇದ್ದಂಥ ಕನ್ನಡಿಗರ ಪರಿಸ್ಥಿತಿ ಮುಂದೆ ನೃಪತುಂಗನ ಕಾಲಕ್ಕೆ ಎಲ್ಲಿಗೆ ಬಂತು ಅಂದರೆ, ಅದು ಕಾವೇರಿಯಿಂದ ಆ ಗೋದಾವರಿ ವರಮಿರ್ಪ ನಾಡು ಅಂತ ನರ್ಮದಾ ನದಿಯನ್ನು ಬಿಟ್ಟುಕೊಟ್ಟು ನಾವು ಎಲ್ಲಿಗೆ ಬಂದ್ವಿ ಅಂದರೆ ಕಾವೇರಿಗೆ ಬಂದ್ವಿ. ಮುಂದೆ ಬರ್ಬರ್ತಾ ಬರ್ಬರ್ತಾ ಯಾವ್ಯಾವ ರಾಜರು ನಮ್ಮನ್ನೆಲ್ಲ ಹೇಗೆ ಆಳ್ತಾ ಬಂದರು, ಅವರವರ ಶಕ್ತಿ ಸಾಮರ್ಥ್ಯಗಳಿಗೆ ಅನುಗುಣವಾಗಿ ಕರ್ನಾಟಕದ ನಕ್ಷೆ ಹಿಗ್ತಾನೂ ಇತ್ತು, ಅದು ಕುಗ್ತಾನೂ ಇತ್ತು. ಕೊನೆಗೆ ಈ ದೇಶದಲ್ಲಿ ಬ್ರಿಟಿಷರ ಆಡಳಿತ ಬಂತು. ಬ್ರಿಟಿಷರ ಆಡಳಿತ ಬಂದ ಮೇಲೆ ಸುಮಾರು ಬ್ರಿಟಿಷರು ನಿಮಗೆಲ್ಲರಿಗೂ ಗೊತ್ತಿದೆ, ತಮ್ಮ ಕುಟಿಲ ನೀತಿ ಮತ್ತು ಆಕ್ರಮಣಕಾರಿಯ ಮನೋಭಾವ ಕಾರಣವಾಗಿ ಇಡೀ ಕರ್ನಾಟಕ ಆ ಜನತೆಯ ಭಾವನೆಗಳು ಅಂತ ಏನಿದ್ವು ಆ ಎಲ್ಲ ಭಾವನೆಗಳನ್ನು ಅವರು ದುರ್ಲಕ್ಷಿಸಿ ತಮಗೆ ಹೇಗೆ ಬೇಕೋ ಹಾಗೆ ತಮ್ಮ ಆಡಳಿತ ವ್ಯವಸ್ಥೆಗೆ ಅನುಕೂಲವಾಗುವ ರೀತಿಯಲ್ಲಿ ಕರ್ನಾಟಕವನ್ನು ಹರಿದು ಹಂಚಿ ಹಾಕಿದರು. ತಮಗೆಲ್ಲರಿಗೂ ಗೊತ್ತಿರುವ ಹಾಗೆ ಇವತ್ತು ಧಾರವಾಡದಲ್ಲಿರುವಂಥ ನಾವು ನೀವೆಲ್ಲರೂ ಮುಂಬೈ ಕರ್ನಾಟಕ ಅಂತ ಹೇಳ್ತಾ ಇದ್ವಿ. ಈ ಕಡೆ ಕೊಪ್ಪಳ ದಾಟಿ ಹೋದರೆ ಅವರು ಹೈದರಾಬಾದ್ ಕರ್ನಾಟಕ ಅಂತ ಹೇಳ್ತಾ ಇದ್ರು. ಎಲ್ಲೇ ಪಕ್ಕದಲ್ಲೇ ಕೊಪ್ಪಳದಿಂದ ಮುಂದೆ ಪಕ್ಕದಲ್ಲೇ ಬಳ್ಳಾರಿ, ಅವರು ನಾವು ಮದ್ರಾಸ್ ಕರ್ನಾಟಕ ಅಂತ ಹೇಳ್ತಾ ಇದ್ರು. ಹಾಗೆಯೇ ಕೆಳಗೆ ಹೋದರೆ ಮೈಸೂರು ಕರ್ನಾಟಕ ಅಂತ ಹೇಳ್ತಾ ಇದ್ರು. ಹೀಗೆ ಕರ್ನಾಟಕ ಸುಮಾರು ಇಪ್ಪತ್ತೆರಡು ಭಾಗಗಳಲ್ಲಿ ಹಂಚಿ ಹೋಗಿತ್ತು. ಇಂಥ ಒಂದು ಕರ್ನಾಟಕವನ್ನು ಒಂದುಗೂಡಿಸಬೇಕು ಅಂತ ನಮ್ಮ ಹಿರಿಯರು ವಿಶೇಷವಾಗಿ ಕರ್ನಾಟಕದ ಕರ್ನಾಟಕದ ಬಗ್ಗೆ ಏನೇನು ಯೋಚನೆಗಳಿದಾವೆ, ಕರ್ನಾಟಕ ಹೇಗಿರಬೇಕು, ಕರ್ನಾಟಕದ ಜನಜೀವನದ ಒಂದು ಸಂಸ್ಕೃತಿ ಹೇಗಿರಬೇಕು, ಇದೆಲ್ಲದರ ಕುರಿತಾಗಿ ಹೆಚ್ಚು ಯೋಚನೆ ಮಾಡಿದವರು ಯಾರು ಅಂದರೆ ಧಾರವಾಡದ ಜನತೆ. ವಿಶೇಷವಾಗಿ ಧಾರವಾಡದ ರಾಹ ದೇಶಪಾಂಡೆ ಅನ್ನುವಂಥ ಒಬ್ಬ ಮಹನೀಯರು. ಅವರು ಇಲ್ಲಿ ಹದಿನೆಂಟುನೂರ ತೊಂಬತ್ತರಲ್ಲಿ ನಮ್ಮ ಈ ಅಂಜುಮನ್ ಸಂಸ್ಥೆಗೆ ಪಕ್ಕದಲ್ಲೇ ಇರುವಂಥ ಕರ್ನಾಟಕ ವಿದ್ಯಾವರ್ಧಕ ಸಂಘ ಅನ್ನುವಂಥ ಒಂದು ಸಂಘವನ್ನು ಸ್ಥಾಪನೆ ಮಾಡಿ, ಆ ಸಂಘದ ಮೂಲ ಉದ್ದೇಶವೇ ಹರಿದು ಹಂಚಿ ಹೋದಂಥ ಕರ್ನಾಟಕವನ್ನು ಒಂದುಗೂಡಿಸುವುದು. ಕನ್ನಡಿಗರು ನಾವೆಲ್ಲರೂ ಸೇರಿ ಒಂದೇ ಭೂಪ್ರದೇಶದ ವ್ಯಾಪ್ತಿಯಲ್ಲಿ ನಾವು ಕೂಡಿ ಬಾಳುವಂಥ ಆ ಒಂದು ದಿನವನ್ನು ನೋಡುವ ಒಂದು ಸಂಕಲ್ಪವನ್ನು ಹೊತ್ತುಕೊಂಡು ಕರ್ನಾಟಕ ವಿದ್ಯಾವರ್ಧಕ ಸಂಘ ಹದಿನೆಂಟುನೂರ ತೊಂಬತ್ತು ಜುಲೈ ಇಪ್ಪತ್ತೇಳರಂದು ಆ ಸಂಘ ಪ್ರಾರಂಭವಾಯಿತು. ಮುಂದೆ ಇಲ್ಲಿನ ಈ ಮುಂಬೈ ಕರ್ನಾಟಕದ ಪರಿಸ್ಥಿತಿ ಹೇಗಿತ್ತು ಅಂದರೆ, ನಾವು ಕನ್ನಡಿಗರು ಇಲ್ಲಿ ಕನ್ನಡ ಶಾಲೆಗಳೇ ಇರಲಿಲ್ಲ. ವಿಶೇಷವಾಗಿ ಈ ಭಾಗವನ್ನು ಆಳಲಿಕ್ಕೆ ಬರ್ತಾ ಬರ್ತಾ ಇದ್ದಂಥ ಅಧಿಕಾರಿಗಳೆಲ್ಲ, ಆಡಳಿತ ನಡೆಸಲಿಕ್ಕೆ ಬರ್ತಾ ಇದ್ದಂಥ ಅಧಿಕಾರಿಗಳೆಲ್ಲ ಅವರೆಲ್ಲ ಮರಾಠಿ ಮೂಲದವರಾಗಿರೋದ್ರಿಂದ ಈ ಒಂದು ಪ್ರಾಂತ್ಯದಲ್ಲಿ ಅವರು ಹೆಚ್ಚು ಕನ್ನಡಕ್ಕಿಂತ ಮರಾಠಿಗೆ ಹೆಚ್ಚು ಪ್ರಾಶಸ್ತ್ಯ ಕೊಡ್ತಾ ಇದ್ರು. ಮರಾಠಿ ಶಾಲೆಗಳೇ ಒಂದು ಕಾಲದಲ್ಲಿ ಈ ಒಂದು ಪ್ರದೇಶದಲ್ಲಿ ಹೆಚ್ಚಾಗಿದ್ದವು. ಆದರೆ ಕನ್ನಡಿಗರಿಗೆ ಕನ್ನಡ ಕಲಿಬೇಕು ಅಂದರೆ ಅವಕಾಶಗಳೇ ಇರಲಿಲ್ಲ. ಅಂಥ ಒಂದು ಸಂದರ್ಭದಲ್ಲಿ ಅದಕ್ಕಿಂತ ಪೂರ್ವದಲ್ಲಿ ಹದಿನೆಂಟುನೂರ ತೊಂಬತ್ತಕ್ಕಿಂತ ಪೂರ್ವದಲ್ಲಿ ಹದಿನೆಂಟುನೂರ ಮೂವತ್ತೊಂದರಲ್ಲಿ ಜನಿಸಿದಂಥ, ಇದೇ ಊರಿನಲ್ಲಿ ಜನಿಸಿದಂಥ ಡೆಪ್ಯೂಟಿ ಚನ್ನಬಸಪ್ಪನವರು ಇಲ್ಲಿ ಮೊದಲ ಬಾರಿಗೆ ರಸಲ್ ಸಾಹೇಬ್ ಅಂತ ಹೇಳಿ ಒಬ್ಬ ಇಂಗ್ಲಿಷ್ ಅಧಿಕಾರಿಯ ಮನವೊಲಿಸಿ ಅವರಿಗೆ ಮನವರಿಕೆಯನ್ನು ಮಾಡಿಕೊಟ್ಟು ಕನ್ನಡ ಶಾಲೆಗಳು ಈ ಭಾಗದಲ್ಲಿ ಆರಂಭ ಆಗುವ ಹಾಗೆ ನೋಡಿಕೊಳ್ತಾರೆ. ನಿಜಕ್ಕೂ ಈ ಭಾಗದಲ್ಲಿ ಈ ಕನ್ನಡದ ಒಂದು ವಾತಾವರಣವನ್ನು ರೂಪಿಸಲಿಕ್ಕೆ ಬಹಳ ದೊಡ್ಡ ಪ್ರಯತ್ನವನ್ನು ಮಾಡಿದಂಥವರು ಡೆಪ್ಯೂಟಿ ಚನ್ನಬಸಪ್ಪನವರು. ಏಕೈಕ ಕಾಂಗ್ರೆಸ್ ಅಧಿವೇಶನ ಹದಿನೆಂಟುನೂರ ಇಪ್ಪತ್ನಾಲ್ಕರ ಅಧಿವೇಶನ, ಗಾಂಧೀಜಿಯವರು ಅದಕ್ಕೆ ಅಧ್ಯಕ್ಷರಾಗಿದ್ದರು. ಆ ಒಂದು ಆ ಮೂರು ದಿನಗಳ ಆ ಒಂದು ಅಧಿವೇಶನದಲ್ಲಿ ವಿಶೇಷವಾಗಿ ಆ ಕಾಲದ ಎಲ್ಲ ಹಿರಿಯರು, ಅವರು ಕಡಪ ರಾಘವೇಂದ್ರ ರಾಯರಾಗಿರ್ಬೋದು, ನಮ್ಮ ಆಲೂರು ವೆಂಕಟರಾಯರಾಗಿರ್ಬೋದು.
ಸ್ವತಂತ್ರ ಆದ ಒಂಬತ್ತು ವರ್ಷ ನಂತರ ಸಂವಿಧಾನ ಸಂವಿಧಾನದ ಎಂಟನೇ ಅನುಚ್ಛೇದದ ಅಡಿಯಲ್ಲಿ ಸ್ಟೇಟ್ ರೆಕಗ್ನಿಷನ್ ಆ್ಯಕ್ಟ್ ಅಂತ ನೈನ್ಟೀನ್ ಫಿಫ್ಟಿ ಸಿಕ್ಸಲ್ಲಿ ಮಾಡಿ ಭಾಷೆ ಆಧಾರಿತವಾಗಿ ರಾಜ್ಯಗಳನ್ನು ಮಾಡಿದರು. ಆವಾಗ ನಮ್ಮ ಪ್ರೊಫೆಸರ್ ಸಾಹೇಬರು ಹೇಳಿದಂಗೆ ಇಪ್ಪತ್ತೆರಡು ಭಾಗದಲ್ಲಿ ನಮ್ಮ ಎಲ್ಲ ಕನ್ನಡ ಮಾತಾಡೋರು ಬೇರೆ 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 ಕಡೆ ಹೋಗಿದ್ದರು. ಆವಾಗ ನೈನ್ಟೀನ್ ಫಿಫ್ಟಿ ಸಿಕ್ಸರಲ್ಲಿ ಮೈಸೂರು ಅಂತ ಹೆಸರಿಟ್ಟು ಎಲ್ಲರ ಕನ್ನಡ ಭಾಷೆ ಮಾತಾಡುವ ಎಲ್ಲ ಕ್ಷೇತ್ರಗಳನ್ನು ತಗೊಂಡು ಒಂದು ಮೈಸೂರು ರಾಜ್ಯ ಅಂತ ಮಾಡಿದರು. ಆಮೇಲೆ ಅವರೆಲ್ಲ ಇತಿಹಾಸ ಹೇಳಿದರು. ಎಲ್ಲರೂ ಹೋರಾಟ ಮಾಡಿ ಹತ್ತೊಂಬತ್ತು ನೂರ ಎಪ್ಪತ್ತ್ಮೂರರಲ್ಲಿ ಕರ್ನಾಟಕ ರಾಜ್ಯ ಅಂತೂ ಇದಕ್ಕೆ ಹೆಸರು ಬಂತು. ಕನ್ನಡ ಭಾಷೆ, ಕನ್ನಡ ಸಂಸ್ಕೃತಿ, ಕನ್ನಡ ಸಂಪ್ರದಾಯ ಅದನ್ನು ಗೌರವ ಕೊಡಲಿಕ್ಕೆ ಮತ್ತು ಅದನ್ನು ರಕ್ಷಣೆ ಮಾಡಲಿಕ್ಕೆ ನವೆಂಬರ್ ಒಂದರಂದು ಕರ್ನಾಟಕ ರಾಜ್ಯೋತ್ಸವವನ್ನು ಆಚರಿಸ್ತಾ ಇದ್ದೇವೆ. ಮತ್ತು ಎಲ್ಲರಿಗೆ ತುಂಬ ಹೃದಯದ ತುಂಬ ಹೃದಯದಿಂದ ಕರ್ನಾಟಕ ರಾಜ್ಯೋತ್ಸವದ ಶುಭಾಶಯಗಳನ್ನು ಹೇಳಿ ಬಯಸ್ತೇನೆ. ನಮ್ಮ ಪ್ರೊಫೆಸರ್ ಸಾಹೇಬರು ಇತಿಹಾಸ, ರಾಜ್ಯೋತ್ಸವ ಇತಿಹಾಸವನ್ನು ದೀರ್ಘವಾಗಿ ಹೇಳಿದರು. ನಾನು ಇತಿಹಾಸ ಉಪನ್ಯಾಸಕ ಇಲ್ಲ, ಆದರೂ ನನಗೇನು ಸ್ವಲ್ಪ ಮಟ್ಟಿಗೆ ತಿಳಿದಿದೆ ಅದನ್ನು ಹೇಳಿ ಬಯಸ್ತೇನೆ. ಏನಾದ್ರು ತಪ್ಪಾದರೂ ಕ್ಷಮಿಸಬೇಕು. ಎರಡು ಎರಡು ಸಾವಿರದಿಂದ ಎರಡೂವರೆ ಸಾವಿರ ವರ್ಷ ಇತಿಹಾಸ ಇದ್ದಿದ್ದ ಕನ್ನಡ ಭಾಷೆ ಇದು. ನಡಕ್ಕೆ ಅಂದರು ಮೂರುನೂರು ವರ್ಷವು ಬ್ಲ್ಯಾಕ್ ಇದಂದರು, ಏನೇನೋ ಆಗಿ ಒಟ್ಟು ಮುನ್ನೂರು ವರ್ಷಕ್ಕಿಂತ ಈಗ ನಾನು ಏನು ನಾವು ನಮ್ಮ ಜೀವನ ನೋಡ್ಕೊಂಡು ಬಂದೇವಂದ್ರೆ ಈಗ ಮತ್ತೆ ಸ್ವಲ್ಪ ಕಡಿಮೆ ಆಗ್ಕೊಂಡು ಬರ್ತಾ ಇದೆ. ಇಂಗ್ಲೀಷ್ ಲ್ಯಾಂಗ್ವೇಜ್ ನಮ್ಮ ಮೇಲೆ ಬರುವುದರಿಂದ ಅದು ಮುನ್ನೂರು ವರ್ಷದ ಇತಿಹಾಸ ನಂಗೆ ಗೊತ್ತಿಲ್ಲ, ಆದ್ರೆ ಈಗ ಸದ್ಯಕ್ಕೆ ನಾವು ಪ್ರೆಸೆಂಟ್ ನೋಡ್ತಾ ಇದ್ದೇವೆ, ಕನ್ನಡ ಶಾಲೆಗಳ ಬಂದ್ ಆಗ್ತಾ ಇದ್ದಾವೆ. ನಾವು ಎಲ್ಲ ಮಕ್ಕಳಿಗೆ ಕನ್ನಡ ಬಗ್ಗೆ ನಾವು ನಮ್ಗೆ ಹಿಡಿದೇ ಹೇಳ್ತೀನಿ, ಕನ್ನಡ ಬಗ್ಗೆ ಎಲ್ಲ ಎಲ್ಲ ಫ್ಯಾಮಿಲೀಸು ಕಡಿಮೆ ಆಗ್ತಾ ಇದೆ. ಅದನ್ನು ಹೇಗೆ ಮಾಡಬೇಕು? ಯಾಕಂದ್ರೆ ಮಾತೃಭಾಷೆಗೆ ನಾವು ಉಳಿಸ್ಬೇಕು, ನಮ್ಮ ಮನ್ಯಾಗ ಏನು ಮಾತಾಡ್ತೀವಿ ಅದು ಉಳಿಸ್ಬೇಕು, ನಾಡ ಭಾಷೆ ಉಳಿಸ್ಬೇಕು, ಎಲ್ಲ ಭಾಷೆ ಸಂಸ್ಕೃತಿ ಉಳಿಸ್ಬೇಕು. ಮತ್ತು ಇಲ್ಲಾಂದ್ರೆ ಅದು ನಮ್ಗೆ, ಯಾಕಂದ್ರೆ ಇಲ್ಲಿ ಹುಟ್ಟೇವಿ ಭಾಳ ಸಾವಿರ ವರ್ಷದಿಂದ ಎರಡು ಎರಡು ಸಾವಿರ ವರ್ಷದಿಂದ ಬಂದಿದ್ದ ಭಾಷೆಯನ್ನು ಉಳಿಸ್ಬೇಕೆ. ನಾವು ಇವೆಲ್ಲ ಕನ್ನಡದವ್ರಿಗೆ ಏನೇ ಅಂತೇಳಿ ಏನಾರು ಒಂದು ಆ್ಯಕ್ಟ್ ತೊಗೊಂಡ್ಬರ್ರಿ, ಕಂಪಲ್ಸರಿ ಕಾಲೇಜ್ಗಳಲ್ಲಿ ಕಾರ್ಯಕ್ರಮಗಳನ್ನು ಮಾಡಿದ್ರೆ ಕನ್ನಡ ಬಗ್ಗೆ ಒಂದು ಡ್ರಾಮಾ ಇರಬೇಕು, ಕನ್ನಡ ಬಗ್ಗೆ ಒಂದು ಯಾವ್ದಾರು ಒಂದು ಇರಬೇಕು ಅಂತ ಅಂತ ಮಾಡ ಮಾತಾಡಿದ್ರೆ ಇದೊಂದು ಮುಂದೆ ಕಂಟಿನ್ಯೂ ಆಗುತ್ತೆ. ಯಾಕಂದ್ರೆ ನೀವು ಡೈರೆಕ್ಷನ್ಸ್ ಬಂದಿಲ್ಲ ಅಂದ್ರೆ ಏನು ಮಾಡ್ತಾರೆ, ಮೈಕಲ್ ಜಾಕ್ಸನ್ ಅವು ಇಂಗ್ಲೀಷ್ ಒಳಗೆ ಎಲ್ಲ ಹೊಂಟು ಬಿಟ್ಟಾವ, ಅದ್ರ ಬಗ್ಗೆ ಇದು ಕೊಡೋದಿಲ್ಲ. ಈಗ ನಮ್ಮಲ್ಲಿ ಡಿಗ್ರಿ ಕಾಲೇಜ್ ಇದೆ, ಬಿ ಬಿ ಎ ಕಾಲೇಜ್ ಇದೆ, ಎಲ್ಲ ಏಳು ಎಂಟು ಕಾಲೇಜುಗಳು ಅದಾವು. ಯಾವ್ದಾರು ಒಂದು ನಾವು ಇನಾಗ್ರಲ್ ಫಂಕ್ಷನ್ ಮಾಡ್ತಿರ್ತೀವಿ ನಾವು, ಮತ್ತು ಹಲವಾರು ಕಾರ್ಯಕ್ರಮ ಮಾಡ್ತಿರ್ತೀವಿ, ಸಾಂಸ್ಕೃತಿಕ ಕಾರ್ಯಕ್ರಮ ಮಾಡ್ತಿರ್ತೀವಿ. ಅದರಿಂದ ನೀವೆಲ್ಲ ಕನ್ನಡದವ್ರು ಏನು ಮಾಡಬೇಕು, ಗೈಡ್ಲೈನ್ಸ್ ಮಾಡಬೇಕು. ಯಾವ್ದಾರು ಸಾಂಸ್ಕೃತಿಕ ಕಾರ್ಯಕ್ರಮಗಳು ಸ ಕಾಲೇಜ್ಗಳು ನಡೆದ್ರೆ ಕನ್ನಡದ ಬಗ್ಗೆ ಒಂದು ಇದಿರಬೇಕು ಅಂತೇಳಿ ಕಂಪಲ್ಸರಿ ಮಾಡಿದ್ರೆ ಅವಾಗ ಏನಾಕೈತಿ, ಕನ್ನಡದ ಬಗ್ಗೆ ಇತಿಹಾಸ ಬಗ್ಗೆ ಏನಾರು ಒಂದು ಯಾವ್ದಾರು ಒಂದು ಹಾಡು ಇರಲಿ, ಭಜನೆ ಇರಲಿ, ಏನಾರು ಒಂದು ಮಾಡಿ ಅದು ಕನ್ನಡ ಬಗ್ಗೆ ರಕ್ಷಣೆ ಮಾಡುವಂಥ ಬರ್ತಾ ನನ್ನ ವೈಯಕ್ತಿಕ ನಂದು ಇದು. ಯಾಕಂದ್ರೆ ನೀವು ಏನು ಗೈಡ್ಲೈನ್ಸ್ ಇಲ್ಲ ಅಂದಮೇಲೆ ಆ ಎಲ್ಲ ಡಿಸ್ಕೋ ಅವು ಇಂಗ್ಲೀಷ್ ಇಂಗ್ಲೀಷ್ ಹಾಡ್ಕೋತಿರ್ತಾರೆ. ಅದಕ್ಕೆ ನಾವು ನಮ್ಮದು ನಾವು ಏನದೇವು ನಾವು ಅದೇವು ನಾವು ರಕ್ಷಣೆ ಮಾಡಬೇಕು, ನಾವು ಮಾತಾಡಬೇಕು, ನಾವು ಅದರ ಬಗ್ಗೆ ಏನಾರು ಒಂದು ಸ್ವಲ್ಪ ಸ್ವಲ್ಪ ಭಾಳ ಎಕ್ದಮ್ ಆಗೋದಿಲ್ಲ. ಅದು ಯಾವ್ದಾರು ಭಾಷೆ ಏನೋ ಹೋಗೋದು ಸುಲಭ ಆಗ್ತೈತಿ, ಮತ್ತೆ ಬೆಳೆದ್ರೆ ಮತ್ತೆ ಸ್ಲೋ ಆಗಿ ವರ್ಷಗಟ್ಟಲೆ ಓದಬೇಕು. ಅದಕ್ಕೆ ನಾನು ಒಂದು ಇವತ್ತು ನಾವು ವಿಚಾರ ಮಾಡಿದೆ, ನಮ್ಮ ಕಾಲೇಜ್ ಒಳಗೂ ಯಾವ್ದಾರು ಕಾರ್ಯಕ್ರಮ ಆದ್ರೆ ಕನ್ನಡದ ಒಂದು ಏನಾರು ಒಂದು ಕಾರ್ಯಕ್ರಮ ಮಾಡ್ರಿ ಅಂತ ಹೇಳಲಿಕ್ಕೆ ನಾನು ಡೈರೆಕ್ಷನ್ ಕೊಡ್ತೇನೆ ಅಂತ ಇವತ್ತು ರಾಜ್ಯೋತ್ಸವದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ.